ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೆ ಸ್ವಾಗತ. ನಿಮಗೆಲ್ಲರಿಗೂ ಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸಾಮಾನ್ಯವಾಗಿ ಮಹಾಲಕ್ಷ್ಮಿ ಅಂದರೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಡುವಂತಹ ದೇವತೆ ಅಂತ ನಮಗೆ ಗೊತ್ತು. ಆದರೆ ಗೊತ್ತಿಲ್ಲದೆ ಇರೋ ವಿಚಾರ ಏನೆಂದರೆ, ನಾವು ಅಷ್ಟ ಐಶ್ವರ್ಯಗಳ ಜೊತೆ ಆಧ್ಯಾತ್ಮಿಕ ಪ್ರಗತಿ ಕೊಡುವಂತೆ ನಮಗೆ ಲಕ್ಷ್ಮಿಯನ್ನು ಕೇಳಿಕೊಂಡ್ರೆ ಅವಳು ನಮಗೆ ಸಂಪೂರ್ಣವಾಗಿ ಅದನ್ನು ದಯಪಾಲಿಸ್ತಾಳೆ. ಹಾಗಾಗಿ ನೀವು ನಾಳೆ ಮಹಾಲಕ್ಷ್ಮಿಯನ್ನು ಪ್ರಾರ್ಥಿಸುವಾಗ ಎರಡನ್ನೂ ಕೊಡಿ ಅಂತ ಕೇಳಿಕೊಂಡರೆ ಖಂಡಿತವಾಗಿಯೂ ಮಹಾಲಕ್ಷ್ಮಿ ನಿಮಗೆ ಎರಡನ್ನೂ ಕೂಡ ದಯಪಾಲಿಸುತ್ತಾರೆ. ಹಾಗಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಗೆ ಮಹರ್ಷಿ ವಿಶ್ವಾಮಿತ್ರರು ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟರು ಹಾಗೂ ಈ ದೇಶದ ಅಭಿವೃದ್ಧಿಗೆಂದು ಒಂದು ವಿಶೇಷ ಮಣಿಯನ್ನು ಕೊಡಬೇಕೆಂದುಕೊಂಡಿದ್ದರು ಮತ್ತು ಅದನ್ನು ಕಾಪಾಡಿಕೊಂಡು ಹೋಗಲು ಒಬ್ಬ ಸೂಕ್ತ ಆಧ್ಯಾತ್ಮಿಕ ವ್ಯಕ್ತಿಯೂ ಸಿಗಲಿಲ್ಲವಾದ್ದರಿಂದ ಅವರು ಆ ಮಣಿಯನ್ನು ಎಸೆದು ಹೇಗೆ ವೀರಸ್ವರ್ಗ ಲೋಕವನ್ನು ಸುಟ್ಟರು ಎಂಬ ಬಗ್ಗೆ ಹೇಳಿದ್ದೆ. ಆ ಘಟನೆ ನಡೆದು ಸುಮಾರು ದಶಕಗಳಾದ ಮೇಲೆ, ಅಂದರೆ 1974ರಲ್ಲಿ ಕಲಿಯುಗ ಅಂತ್ಯವಾದ್ದರಿಂದ ಹಾಗೂ ಭೂಮಿಯ ಮೇಲೆ ಸತ್ಯಯುಗ ತರಲು ಕಾಲ ಸನ್ನಿಹಿತವಾದ್ದರಿಂದ ಸಪ್ತರ್ಷಿಗಳು ಅದಕ್ಕೆ ಬೇಕಾದ ಹಲವಾರು ಸಿದ್ಧತೆಗಳನ್ನು ಸೂಕ್ಷ್ಮಲೋಕದಲ್ಲಿ ಮಾಡಲು ಶುರು ಮಾಡುತ್ತಾರೆ. ಅದರ ಭಾಗವಾಗಿ ಮಹರ್ಷಿ ಮಾರ್ಕಂಡೇಯರು ಅಮರರವರನ್ನು ಕರೆದು, ನೀವು ವಾಯುಲೋಕ ಹಾಗೂ ಯಮಲೋಕಕ್ಕೆ ಹೋಗಿ ಅಲ್ಲಿರುವ ಕಾಲಚಕ್ರ ಯಂತ್ರದಲ್ಲಿರುವ ಕಲಿಯುಗದ ಉಪಕರಣಗಳನ್ನು ಹೊರತೆಗೆದು ಅದರ ಜಾಗದಲ್ಲಿ ಸತ್ಯಯುಗ ಉಪಕರಣಗಳನ್ನು ಹಾಕಿ ಸೂಕ್ತ ಮಾರ್ಪಾಡುಗಳನ್ನು ಮಾಡಿ ಯಮಲೋಕ ಹಾಗೂ ವಾಯುಲೋಕಗಳ ಉಪಕರಣಗಳ ಅದಲು ಬದಲು ಮಾಡಿ ನಂತರ ಆ ಎರಡೂ ಲೋಕಗಳನ್ನು ಹೊಸ ಕಿರಣಗಳ ಮೂಲಕ ಸಂಪರ್ಕಿಸಿದರೆ ಸತ್ಯಯುಗದ ಕಿರಣಗಳು ಹೊರಹೊಮ್ಮುತ್ತವೆ ಎಂದು ತಿಳಿಸುತ್ತಾರೆ. ಈ ರೀತಿ ಉಪಕರಣಗಳನ್ನು ಆ ಎರಡೂ ಲೋಕಗಳ ಮಧ್ಯೆ ಅದಲು ಬದಲು ಮಾಡಬೇಕಾದ ಅವಶ್ಯಕತೆ ಯಾಕೆ ಬಂದಿತೆಂದರೆ, ಕಲಿಯುಗದಲ್ಲಿ ಮಾನವನ ಶರೀರದ ರಚನೆಯು ಎರಡು DNAಗಳಿರುವ ಕಾರ್ಬನ್ ಧಾತುವಿನ ಜೀವಕೋಶಗಳು ಅಥವಾ ಸೆಲ್ಸ್ನಿಂದ ಮಾಡಲ್ಪಟ್ಟಿದ್ದು ಗರಿಷ್ಠ 120 ವರ್ಷ ಆಯಸ್ಸನ್ನು ಹೊಂದಿರುತ್ತದೆ ಹಾಗೂ ಪ್ರತಿಯೊಬ್ಬ ಮನುಷ್ಯನು ಸಾಯುವ ಮುನ್ನ ಯಮಲೋಕದಲ್ಲಿರುವ ಮರಣ ಸೂಚಿಸುವ ಉಪಕರಣಗಳಿಂದ ಮರಣದ ಕಿರಣಗಳು ಹೊರಹೊಮ್ಮಿ ಸಾಯುವ ವ್ಯಕ್ತಿಯ ದೇಹವನ್ನು ಹೊಕ್ಕಿ ಅವನ ಪ್ರಾಣವು ಹಾರಿಹೋಗಿ ಸೂರ್ಯಲೋಕ ತಲುಪುತ್ತದೆ ಹಾಗೂ ಅವನ ಸೂಕ್ಷ್ಮ ಶರೀರ ಅಥವಾ ಆಸ್ಟ್ರಲ್ ಬಾಡಿ ಭೌತಿಕ ಶರೀರದಿಂದ ಬೇರ್ಪಟ್ಟು ಯಮಲೋಕಕ್ಕೆ ತೆರಳುತ್ತದೆ. ಆದರೆ ಸತ್ಯಯುಗದಲ್ಲಿ ಮನುಷ್ಯನ ದೇಹವು 12 DNAಗಳಿಂದ ಕೂಡಿದ್ದು ಬೆಳಕಿನ ಕಿರಣಗಳಿಂದ ಮಾಡಲ್ಪಟ್ಟ ಜೀವಕೋಶಗಳು ಅಥವಾ ಸೆಲ್ಸ್ ಇರುವುದರಿಂದ ಮನುಷ್ಯನು ಕ್ರಮೇಣ 24 ಅಡಿ ಎತ್ತರಕ್ಕೆ ಬೆಳೆದು ಟೆಲಿಪಥಿ, ಟೆಲಿಪೋರ್ಟಿಂಗ್ ಹಾಗೂ ನಿರಾಹಾರ ಬದುಕು ಸಾಗಿಸುವ ಶಕ್ತಿಯನ್ನು ಪಡೆದುಕೊಂಡು ಸಾವಿಲ್ಲದೆ 20,000 ವರ್ಷಗಳು ಬದುಕುವುದರಿಂದ ಪ್ರತಿ ಕಲಿಯುಗದ ಅಂತ್ಯಕ್ಕೆ ಸಪ್ತಋಷಿಗಳು ಈ ರೀತಿ ಅದಲು ಬದಲು ಮಾಡುತ್ತಾರೆ.
ಹಾಗಾಗಿ ಮಾರ್ಕಂಡೇಯ ಋಷಿಗಳು ಹೇಳಿದ ಕೂಡಲೇ ಅಮರ ಯಮಲೋಕಕ್ಕೆ ತೆರಳಿ ಅಲ್ಲಿಂದ ವಾಯುಲೋಕಕ್ಕೆ ಬೇಕಾದ ಉಪಕರಣಗಳನ್ನು ತೆಗೆದುಕೊಂಡು ವಾಯುಲೋಕಕ್ಕೆ ತೆರಳುತ್ತಾರೆ. ತನ್ನ ಸಿಂಹಾಸನದಲ್ಲಿ ಆಸೀನನಾಗಿದ್ದ ವಾಯುದೇವನು ಅಮರರವರನ್ನು ಬರಮಾಡಿಕೊಂಡು ಅವರು ವಾಯುಲೋಕಕ್ಕೆ ಬಂದ ಕಾರಣವೇನೆಂದು ಕೇಳುತ್ತಾನೆ. ಆಗ ಅಮರರವರು ಭೂಲೋಕದಲ್ಲಿ ಕಲಿಯುಗವು ಮುಗಿದಿದ್ದರಿಂದ ಮುಂಬರುವ ಸತ್ಯಯುಗಕ್ಕೆ ಯಮಲೋಕ ಹಾಗೂ ವಾಯುಲೋಕದಲ್ಲಿನ ಉಪಕರಣಗಳನ್ನು ಅದಲು ಬದಲು ಮಾಡುವ ಸಮಯ ಬಂದಿದೆ ಎಂದು ಹೇಳುತ್ತಾರೆ. ಅದಕ್ಕೆ ಒಪ್ಪಿಗೆ ಸೂಚಿಸಿದ ವಾಯುದೇವ ತಮ್ಮ ಸಹಾಯಕನನ್ನು ಕರೆದು ಅಮರರವರು ಹೋಗಬೇಕಾದ ಪ್ರಯೋಗಾಲಯಕ್ಕೆ ವಿಮಾನದಲ್ಲಿ ಕರೆದುಕೊಂಡು ಹೋಗಲು ಸೂಚಿಸುತ್ತಾರೆ. ಆ ವಿಮಾನ ಸ್ವಲ್ಪ ದೂರ ಪ್ರಯಾಣಿಸಿದ ನಂತರ ಅಮರರವರಿಗೆ ವಿಮಾನದಿಂದ ಕೆಳಗೆ ಪ್ರಾಣಿ ಪಕ್ಷಿಗಳ ಹಾಗೂ ಮನುಷ್ಯ ರೂಪದಲ್ಲಿರುವ ವಿವಿಧ ರೀತಿಯ ಬೃಹತ್ ಅಂಟೆನಾಗಳು ಗೋಚರಿಸುತ್ತವೆ. ಹಾಗೆ ಇನ್ನೂ ಸ್ವಲ್ಪ ಹೊತ್ತು ಪ್ರಯಾಣಿಸಿದ ನಂತರ ವಿಮಾನವು ಒಂದು ದೊಡ್ಡ ನಗರವನ್ನು ಸಮೀಪಿಸುತ್ತದೆ. ಅಲ್ಲಿ ಅವರಿಗೆ ಹಲವಾರು ಬೃಹತ್ ಗಾತ್ರದ ಉಪಕರಣಗಳು ಕಾಣಿಸುತ್ತವೆ. ವಿಮಾನದಿಂದ ಇಳಿದ ಅಮರರವರನ್ನು ಆ ಸಹಾಯಕ ಒಂದು ದೊಡ್ಡ ಪ್ರಯೋಗಾಲಯಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಒಳಗೆ ಹೋದ ಕೂಡಲೇ ಅವರಿಗೆ ಬ್ರಹ್ಮಾಂಡದಲ್ಲಿರುವ ಪ್ರತಿಯೊಂದು ಲೋಕದಲ್ಲೂ ಯಾವ ಯಾವ ಯುಗಗಳು ನಡೆಯುತ್ತಿವೆ ಎಂಬುದರ ಬಗ್ಗೆ ಮಾಹಿತಿ ಕೊಡುವ ಕಾಲಚಕ್ರದ ಒಂದು ಉಪಕರಣವನ್ನು ನೋಡುತ್ತಾರೆ. ನಮ್ಮ ಭೂಲೋಕಕ್ಕೆ ಸಂಬಂಧಪಟ್ಟಂತ ಕಾಲಚಕ್ರದ ಬಳಿ ಹೋದ ಅಮರ ಕಲಿಯುಗಕ್ಕೆ ಉಪಯೋಗಿಸಲ್ಪಟ್ಟ ಭಾಗಗಳನ್ನು ಅದರಿಂದ ಹೊರತೆಗೆದು ತಾವು ಯಮಲೋಕದಿಂದ ತಂದಿದ್ದ ಉಪಕರಣಗಳನ್ನು ಸತ್ಯಯುಗಕ್ಕೆ ಬೇಕಾದ ಹೊಸ ಬಿಡಿಭಾಗಗಳನ್ನು ಹಾಕಿ ಯಂತ್ರವನ್ನು ಮಾರ್ಪಾಟು ಮಾಡಿ ಅಲ್ಲಿಂದ ಯಮಲೋಕಕ್ಕೆ ಬೇಕಾದ ಉಪಕರಣಗಳನ್ನು ತೆಗೆದುಕೊಂಡು ಯಮಲೋಕಕ್ಕೆ ಹಿಂದಿರುಗುತ್ತಾರೆ. ಯಮಲೋಕದಲ್ಲಿ ಅವರಿಗೋಸ್ಕರ ಕಾಯುತ್ತಿದ್ದ ಯಮನ ಸಹಾಯಕರ ಜೊತೆ ಅಲ್ಲಿರುವ ಕಾಲಚಕ್ರದ ಉಪಕರಣವಿರುವ ಜಾಗಕ್ಕೆ ಹೋಗಿ ವಾಯುಲೋಕದಲ್ಲಿ ಮಾಡಿದ್ದ ರೀತಿಯೇ ಉಪಕರಣಗಳನ್ನು ಹಾಕಿ ಮಾರ್ಪಾಟುಗಳನ್ನು ಮಾಡುತ್ತಾರೆ. ಈ ರೀತಿ ಜೋಡಿಸಿದ ಕೂಡಲೇ ಆ ಕಾಲಚಕ್ರ ಯಂತ್ರವು ಸತ್ಯಯುಗದ ಮಾರ್ಪಾಟಿಗೆ ಕಾರ್ಯಪ್ರವೃತ್ತವಾಗಿ ಯಮಲೋಕದಿಂದ ಬೃಹತ್ ಗಾತ್ರದ ಕೊಳವೆಗಳ ಮೂಲಕ ಸತ್ಯಯುಗದ ಕಿರಣಗಳು ಲಾವಾರಸದಂತೆ ಹರಿಯುತ್ತಾ ಅಲ್ಲಿಂದ 8 ಬಿಲಿಯನ್ ಜ್ಯೋತಿರ್ವರ್ಷ ದೂರದಲ್ಲಿರುವ ವಾಯುಲೋಕಕ್ಕೆ ಸಂಪರ್ಕ ಸಾಧಿಸಲು ಹೊರಡುತ್ತವೆ. ಈ ಕೆಲಸ ಮುಗಿಸಿದ ನಂತರ ಅಮರ ಸಪ್ತ ಋಷಿಗಳ ಕೇಂದ್ರಸ್ಥಾನವಾದ ಕೈಲಾಸಕ್ಕೆ ಹೋಗಿ ಮಾರ್ಕಂಡೇಯ ಋಷಿಗಳಿಗೆ ತಮ್ಮ ಕೆಲಸದ ವರದಿ ನೀಡುತ್ತಾರೆ.
ಅದನ್ನು ಕೇಳಿಸಿಕೊಂಡ ಮಾರ್ಕಂಡೇಯ ಋಷಿಗಳು ಯಮಲೋಕದಿಂದ ಹೊರಟಿರುವ ಸತ್ಯಯುಗದ ಕಿರಣಗಳು ವಾಯುಲೋಕವನ್ನು ತಲುಪಿ ಆ ಎರಡೂ ಲೋಕಗಳ ಕಾಲಚಕ್ರದ ಉಪಕರಣಗಳು ಸಂಪೂರ್ಣವಾಗಿ ಬೆಸೆದುಕೊಳ್ಳುವವರೆಗೆ ಅದರ ಮೇಲೆ ನಿಗಾವಹಿಸುವಂತೆ ಅಮರರವರಿಗೆ ಸೂಚಿಸುತ್ತಾರೆ. ಅದರಂತೆ ಪ್ರತಿದಿನ ಅದನ್ನು ಗಮನಿಸುತ್ತಿದ್ದ ಅಮರ ಅವರಿಗೆ ಒಂದು ದಿನ ಯಮಲೋಕದಿಂದ ವಾಯುಲೋಕದ ಕಡೆಗೆ ಸಾಗುತ್ತಿರುವ ಕಿರಣಗಳಿಗೆ ಅಡ್ಡವಾಗಿ ಒಂದು ನಿರ್ಜೀವವಾದಂಥ ನಿಹಾರಿಕೆ ಅಥವಾ ಗ್ಯಾಲಕ್ಸಿಯು ತೊಂದರೆ ಕೊಡುತ್ತಿರುವುದು ಕಂಡುಬರುತ್ತದೆ. ಅದನ್ನು ಅಮರ ಕೂಡಲೇ ಮಾರ್ಕಂಡೇಯರಿಗೆ ತಿಳಿಸಿದಾಗ ಅವರು ಅಮರರಿಗೆ ಆ ಗ್ಯಾಲಕ್ಸಿಯನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡದಿದ್ದರೆ ಸತ್ಯಯುಗದ ಕೆಲಸವು ತಡವಾಗುತ್ತದೆಂದು ಹೇಳಿ, ಅದಕ್ಕೆ ಪರಿಹಾರವೇನೆಂದರೆ ಆದಿಶಕ್ತಿ ಲೋಕದಲ್ಲಿ ಸಿಗುವ ಒಂದು ರತ್ನವನ್ನು ತಂದು ಆ ಗ್ಯಾಲಕ್ಸಿಯನ್ನು ನಿರ್ನಾಮ ಮಾಡುವುದು ಎಂದು ಹೇಳಿ ಕಳುಹಿಸುತ್ತಾರೆ. ತಕ್ಷಣ ದೇವಿಲೋಕಕ್ಕೆ ಹೊರಟ ಅಮರ ಜಗನ್ಮಾತೆಯನ್ನು ಭೇಟಿ ಮಾಡಿ ತಮ್ಮ ಕೆಲಸಕ್ಕೆ ಎದುರಾಗಿರುವ ಸಂಕಷ್ಟವನ್ನು ಹೇಳಿಕೊಳ್ಳುತ್ತಾರೆ. ಆಗ ಆದಿಶಕ್ತಿಯು ಅಮರರಿಗೆ ಬೇಕಾಗಿರುವ ಒಂದು ರತ್ನವನ್ನು ಕೊಟ್ಟು ತಮ್ಮ ಕೆಲಸವು ಯಶಸ್ವಿಯಾಗಲೆಂದು ಹರಸುತ್ತಾರೆ. ಅಲ್ಲಿಂದ ಕೂಡಲೇ ಅಮರ ಆ ಗ್ಯಾಲಕ್ಸಿಯ ಕಡೆ ಧಾವಿಸಿ ನೋಡಲಾಗಿ ಅದು ಮಹರ್ಷಿ ವಿಶ್ವಾಮಿತ್ರರು ಸುಮಾರು ದಶಕಗಳ ಹಿಂದೆ ಮಣಿ ಎಸೆದು ಸುಟ್ಟಲ್ಪಟ್ಟ ವೀರಸ್ವರ್ಗ ಲೋಕದ ಅವಶೇಷವೆಂದು ಗೊತ್ತಾಗುತ್ತದೆ. ಕೂಡಲೇ ಆ ವೀರಸ್ವರ್ಗ ಲೋಕದ ಮಧ್ಯೆ ಹೋಗಿ ದೇವಿ ಲೋಕದಿಂದ ತಂದಿದ್ದ ರತ್ನವನ್ನು ಇಟ್ಟು ಅದು ನಾಮಾವಶೇಷವಾಗುವಂತೆ ಸ್ಫೋಟಿಸುತ್ತಾರೆ. ಇದಾದ ಕೆಲವು ದಿನಗಳ ನಂತರ ಯಮಲೋಕದಿಂದ ಹೊರಟಿದ್ದ ಕಿರಣಗಳು ಈಗ ಯಾವುದೇ ಅಡೆತಡೆ ಇಲ್ಲದೆ ಸಾಗಿ ವಾಯುಲೋಕಕ್ಕೆ ತಲುಪಿ ಕ್ರಮೇಣ ಸತ್ಯಯುಗಕ್ಕೆ ಬೇಕಾದ ಶಕ್ತಿಯು ಸಂಪೂರ್ಣವಾಗಿ ಯಮಲೋಕದಿಂದ ವಾಯುಲೋಕಕ್ಕೂ ಹಾಗೂ ವಾಯುಲೋಕದಿಂದ ಯಮಲೋಕಕ್ಕೂ ಪ್ರವಹಿಸುತ್ತವೆ. ಈ ರೀತಿಯಾಗಿ ಮಹರ್ಷಿ ಅಮರ ಸತ್ಯಯುಗಕ್ಕೆ ಸಂಬಂಧಪಟ್ಟಂಥ ಒಂದು ಬಹುಮುಖ್ಯವಾದ ಋಷಿ ಕೆಲಸವನ್ನು ಯಶಸ್ವಿಯಾಗಿ ಪೂರೈಸುತ್ತಾರೆ.
ಈ ಘಟನೆ ನಡೆದು 2 ವರ್ಷಗಳ ನಂತರ, ಅಂದರೆ 1976ರ ಹೊತ್ತಿಗೆ ಮ್ಯಾನ್ಮಾರ್ ದೇಶ, ಅಂದರೆ ಹಳೆಯ ಬರ್ಮಾ ದೇಶದಲ್ಲಿ ಶುಕ್ರಾಚಾರ್ಯರ ಓರ್ವ ರಾಕ್ಷಸ ಶಿಷ್ಯ ಈ ಯಮಲೋಕ ಹಾಗೂ ವಾಯುಲೋಕಕ್ಕೆ ಸಂಪರ್ಕ ಏರ್ಪಡಿಸುವ ಈ ಒಂದು ಕಿರಣಗಳನ್ನು ಅಡ್ಡಿಪಡಿಸುವಂಥ ಒಂದು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸುತ್ತಾನೆ. ಹಾಗಾದರೆ ಈ ಒಂದು ಬ್ರಹ್ಮಾಸ್ತ್ರವನ್ನು ಮಹರ್ಷಿ ಅಮರ ಹೇಗೆ ತಡೆದರು ಹಾಗೂ ಆ ಒಂದು ರಾಕ್ಷಸನನ್ನು ಏನು ಮಾಡಿದರು ಅನ್ನುವಂಥ ವಿಷಯವನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.